ಪೂರ್ಣಿಮಾ, ಛೇ ಪಾಪ, ಅಣ್ಣನ ಬಗ್ಗೆ ಚಿಂತೆ ಮಾಡ್ತಾ ಅದೇ ವೇದನೆಯಲ್ಲಿ ಕೊರಗಿ ಕೊರಗಿ ಸೊರಗು ಹೋಗ್ಬಿಟ್ಲು. ಪೂರ್ಣಿಮಾ, ನಟರಾಜಲ್ಲಿ ಪಾಪ ಹಣದ ವ್ಯವಸ್ಥೆ ಆಗದೆ ಏನು ಒದ್ದಾಡ್ತಾ ಇದ್ದಾನೋ ಏನೋ. ನಾನ್ ನಟರಾಜ್ಗೆ ಫೋನ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಪೂರ್ಣಿಮಾ, ಹೇಗಾದ್ರೂ ಮಾಡಿ ನನ್ನ ಶಕ್ತಿ ಮೀರಿ ಈ ಮೂರು ಲಕ್ಷ ಹಣನ ತಂದಿದ್ದೀನಿ, ತಗೋ ಪೂರ್ಣಿಮಾ. ಯಾಕೆ ಹಣ ಬೇಡ್ವಾ? ಆ, ಪೂರ್ಣಿಮಾ, ಸುಧೀರಣ್ಣ ಏನಾದ್ರೂ?
ಇಲ್ಲ, ನಮ್ಮ ಅಣ್ಣನಿಗೆ ಏನೂ ಆಗಿಲ್ಲ. ನನಗೆ ನಿನ್ನ ಹಣನೂ ಬೇಕಾಗಿಲ್ಲ, ನಿನ್ ನೋಡಕ್ ನನಗೆ ಇಷ್ಟ ಇಲ್ಲ. ಹೊರಟೋಗು, ಮೊದಲು ಹೊರಟೋಗಿ ಮನೆಯಿಂದ.
ಯಾಕೆ, ಏನಾಗಿದೆ ನಿನ್ಗೆ? ನಿನಗ ಮುಖ ತೋರಿಸ್ತಾ ಇರುವಂತ ತಪ್ಪು ನಾನೇನ್ ಮಾಡಿದ್ದೀನಿ ಹೇಳು, ಹೇಳು ಪೂರ್ಣಿಮಾ, ನಾನೇನ್ ಮಾಡಿದ್ದೀನಿ?
ಮುಟ್ಬೇಡ. ನೋಡಕ್ಕೆ ನಂಗೆ ನಿಜವಾಗಿಯೂ ಇಷ್ಟ ಇಲ್ಲ. ಈ ಜನ್ಮದಲ್ಲಿ ನನಗೂ ನಿನಗೂ ಯಾವ ಸಂಬಂಧವೂ ಇಲ್ಲ. ಹೊರಟೋಗು, ನಿನ್ ಮುಖ ತೋರಿಸ್ದೆ ಹೊರಟೋಗು ಇಲ್ಲಿಂದ.
ಏ ಏನೇ ಇದೆಲ್ಲ? ನನ್ನವರು ಅಂತ ನಾನು ಎರಡು ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡ್ತಿದ್ನಲ್ಲ, ಆ ನನ್ನ ಆಟೋ ಮಾರಿ ಅಲ್ಲಿ ಇಲ್ಲಿ ಇದ್ದು ಎಲ್ಲ ಹಣ ಸೇರಿಸಿ ಹಣ ತಂದ್ರೆ ಅರ್ಥವಾಗದ ವಿಚಿತ್ರ ವರ್ತನೆಯನ್ನ ಮಾಡ್ತಾ ಇದ್ಯಾ? ಏ, ಸತ್ಯ ಹೇಳು, ಏನಾಗಿದೆ ನಿನ್ಗೆ? ಈ ಜ್ಯೇಷ್ಠನ ಗಾಳಿ ಬೀಸಿದ್ರೆ ನಿನ್ನ ಜೀವ ಭಾವಗಳು ಸೇರಿ ಪ್ರೇಮ ಕಾವ್ಯದ ಕಹಳೆಯನ್ನ ಊದಿ ನನಗೆ ನೀಡುತ್ತಿದ್ದು ಗೌರವಾಧಾರದ ಭವ್ಯ ಸ್ವಾಗತ. ಆದ್ರೆ ಇಂದು ತಿರಸ್ಕಾರ, ಚಿತ್ಕಾರ. ಹೇಳು, ಹೇಳು, ನಾನ್ ಯಾಕೆ ಬೇಡ, ನಾನ್ ತಂದ ಹಣ ಯಾಕೆ ಬೇಡ?
ಬೇಡ, ನಿನ್ನ ಹಣ ನನಗೆ ಬೇಕಾಗಿಲ್ಲ. ಯಾರು ಬೇಕು ಈ ನಿನ್ನ ಹಣ? ನಮ್ಮೆಲ್ಲ ಫ್ರೆಂಡು ಶೋಭರಾಜ್ ನಮಗೆ ಎಷ್ಟು ಬೇಕೋ ಅಷ್ಟು ಹಣ ಕೊಡೋದಕ್ಕೆ ಅವರು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನಾನು ಮದ್ವೆ ಆಗೋದು ಅವರನ್ನೇ. ಅವರನ್ನೇ. ಮುಗಿತೇನೋ? ಆಯ್ತಾ? ನೀನು ಹೊಡೆಯೋದಿದ್ಯಾ? ಕೊಲ್ತೀಯಾ?
ಏ
ಮುಗಿದ್ರೆ ಮತ್ತೆ ಹೊರಟೋಗು, ಹೊರಟೋಗು ಇಲ್ಲಿಂದ.
ಏನೇ ಏನೇ ಇದೆಲ್ಲ? ಏ ನೀನಿಲ್ದೇ ಇರೋ ನನ್ನ ಜೀವನನ ನನ್ನಿಂದ ಕಲ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ವೇ?
ಏಕೆ ಹೀಗಾತೋ ನನ್ನ
ಯಾಕೆಂದ್ರೆ ಇಷ್ಟು ದಿನ ನಿನ್ನನ್ನು ಪ್ರೀತಿಸೋದು ಹೇಗೆ ಅಂತ ನನಗೆ ಹೇಳ್ಕೊಟ್ಟೆ, ಆದ್ರೆ ನಿನ್ನನ್ನು ಮರೆಯೋದು ಹೇಗೆ ಅಂತ
ನೀನು ಬಾನಲಿ ತೇಲಿ ಹೋದೆನು ನಾನು.
ಅದು ನನಗೆ ಹೇಳ್ಕೊಟ್ಟಿಲ್ವೇ? ನನಗೆ ಹೇಳ್ಕೊಟ್ಟಿಲ್ಲ.
ಜೀವ ಹೀರಿದ ತುಂಬಿಯ ಹಾಗೆನು ನಿನ್ನ.
ಪೂರ್ಣಿಮಾ, ಪೂರ್ಣಿಮಾ, ನನ್ನ ಬಿಟ್ಟು ಬೇಡ ಪೂರ್ಣಿಮಾ.
ಉಸಿರೇ ಉಸಿರೇ
ಏನೇ ಇದೆಲ್ಲ?
ಇದೆ, ಇದೇ ಸತ್ಯ, ಇದೇ ಸತ್ಯ, ಇದ್ಯಾವುದು ಸುಳ್ಳಲ್ಲ, ಇದೇ ಸತ್ಯ. ನಿನ್ ಕಂಡ್ರೆ ನನಗಿಷ್ಟ ಇಲ್ಲ. ಇನ್ ಮುಂದೆ ನನ್ನ ಮನಸ್ಸಲ್ಲಾಗ್ಲಿ ನನ್ನ ಮನೆಯಲ್ಲಾಗ್ಲಿ ನಿನಗೆ ಯಾವ ಜಾಗ ಇಲ್ಲ. ಪ್ಲೀಸ್.
ನೋಡು,
ಉಸಿರೇ
ನಿನ್ನ ಮನಸ್ಥಿತಿ ಸರಿ ಇಲ್ಲ ಅಂತ ನನಗೆ ಗೊತ್ತು ಕಣೆ, ಗೊತ್ತು.
ಈ ಉಸಿರ ಕೊಲ್ಲಬೇಡ.
ಆದ್ರೆ ಆದ್ರೆ ಇಲ್ಲೋಡು, ಇಲ್ಲೋಡು, ಒಂದೇ ಒಂದ್ಸಲ, ಒಂದೇ ಒಂದ್ಸರಿ ನೀನ್ ನನಗ್ ಬೇಕು ಅಂತ ಹೇಳ್ಬಿಡು ಪೂರ್ಣಿಮಾ.
ಪ್ರೀತಿ ಹೆಸರಲಿ
ನೀನೇ ನೀನೇ ನನ್ನ ಬಾ ಅಂತ ಕರೆಯೋವರೆಗೂ ನಿನ್ ಮನೆ ಕಡೆ ನಿನ್ ಮನೆ ಕಡೆ ನಾನು ಸುಳಿಯೋದಿಲ್ಲ, ನಿನ್ನ ಮನೆ ಕಡೆ ನಾನು ಸುಳಿಯೋದಿಲ್ಲ.
ಈ ಹೃದಯಕ್ಕಿಲ್ಲಬೇಡ.
ಹೇಳ್ಬಿಡು ಒಂದ್ಸರಿ, ಒಂದ್ಸರಿ ನಾನ್ ಬೇಕು ಅಂತ ಹೇಳ್ಬಿಡು.
ಕಣ್ಣಲ್ಲೇ ತೇಯುತ್ತಿದೆ ಮನಸ್ಸು, ಉಸಿರಲೇ ಪ್ರೀತಿಸು.
ಹತ್ತು ಕರೆದು ಗೋಗರ್ನಲೆ ಈ ಮಟ್ಟಕ್ಕೆ ನೀನು ಬಂದಿದ್ದೀಯ ಅಂದ್ರೆ ನನ್ನ ಪಿತ್ತ ನತ್ತಿಗೇರ್ತಾ ಇದೆ. ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಈ ಜ್ಯೇಷ್ಠನ ಪ್ರೀತಿ ಏನು ಅಂತ ಈಗ ತೋರಿಸ್ತೀನಿ, ಈಗ ತೋರಿಸ್ತೀನಿ. ಅಮ್ಮ ಬಿಡಲ್ಲ, ಬಿಡಲ್ಲ. ಹತ್ತು ಕರೆದು ಗೋಗರ್ನಲ್ಲೇ ಕೇಳಲಿಲ್ಲ, ನನ್ನ ಮಾತು ಕೇಳಲಿಲ್ಲ. ಅನುಭವಿಸು, ಅನುಭವಿಸು ಈಗ. ನನ್ನಂತ ಸತ್ಯ ಪ್ರೇಮಿಯನ್ನ ಮೃಗ ಮಾಡಿಬಿಟ್ಟಿಯಲ್ಲ ಪಾಪೆ. ಆದ್ರೆ ಆದ್ರೆ ನಾನು ತಪ್ಪು ಮಾಡಿಬಿಟ್ಟೆ ಅಲ್ವಾ?
ಅರಳಿದ ಆಸೆ
ನಾನು ತಪ್ಪು ಮಾಡಿಬಿಟ್ಟೆ ಅಲ್ವಾ? ಅಯ್ಯೋ
ಮಂಜಿನ ಹೂವಾಯ್ತು,
ಜ್ಯೇಷ್ಠ, ಜ್ಯೇಷ್ಠ, ಒಂದು ಹೆಣ್ಣನ್ನ ಬಲಾತ್ಕರಿಸುವಷ್ಟು ನೀಚನಾಗಿ ಬಿಟ್ಟಿಯಲ್ಲೋ.
ಬಿಸಿಲಿನ ಬೇಗೆಗೆ ಕರಗಿ
ಆದ್ರೆ ಆದ್ರೆ ನಾನು ಮಾಡಿರೋ ತಪ್ಪೇನು ಅಂದ್ರೆ, ಪೂರ್ಣಿಮಾ ನನ್ನೆಷ್ಟೇ ತಳ್ಳಿದ್ರು ತಳಿಸಿದ್ರು ನಾನು ತಾಳ್ಮೆಯಿಂದ ವರ್ತಿಸ್ಬೇಕಿತ್ತಲ್ವಾ? ನಾನ್ ತಾಳ್ಮೆಯಿಂದ ವರ್ತಿಸ್ಬೇಕಿತ್ತಲ್ವಾ? ಅವಳ ಮನಸ್ಸು ಮೆತ್ತಗಾಗಿ ಮತ್ತೆ ನನ್ನ ಬಳಿ ಬರ್ತಾ ಇದ್ಲು, ನನ್ನ ಬಳಿ ಬರ್ತಾ ಇದ್ಲು. ಆದ್ರೆ ಈಗ ಈಗ ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನನ್ನ ಪೂರ್ಣಿಮಾ ನನಗ್ ಸಿಗೋದಿಲ್ಲ, ನನ್ನ ಪೂರ್ಣಿಮಾ ನನಗ್ ಸಿಗೋದಿಲ್ಲ. ನನಗೆ ಅವಳ ಮುಖ ತೋರ್ಸೋ ಯೋಗ್ಯತೆ ಇಲ್ಲ. ಆದ್ರೆ ಹಸುವಿನ ಸ್ವಭಾವದಂತ ನನ್ನವಳು ಈ ರೀತಿ ಮಾಡ್ತಾಳೆ ಅಂದ್ರೆ ಇಲ್ಲ ಇಲ್ಲ, ಇದರಲ್ಲೇನೋ ರಹಸ್ಯ ಇದೆ ಇದೆ. ನಟರಾಜ್ನಿಗೆ ಹಣ ಕೊಟ್ಟವನು ಶೋಭರಾಜ್. ಅವನೇ ಇಲ್ಲ ಸಲ್ಲದ ವಿಚಾರವನ್ನ ನನ್ನ ಪೂರ್ಣಿಮಾ ತಲೆಯಲ್ಲಿ ತುಂಬಿ ಅವಳು ಈ ರೀತಿ ಮಾಡ್ತಾ ಇದ್ದಾಳೆ. ಪಡಿತೀನಿ ನನ್ನ ಪೂರ್ಣಿಮನ, ನಾನ್ ಪಡಿತೀನಿ, ನನ್ನ ಪೂರ್ಣಿಮಾ ನಾನ್ ಪಡ್ಕೊಡ್ತೀನಿ, ಪಡ್ಕೊಳ್ತೀನಿ.